ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಇಪ್ಪತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀರಾಮಚಂದ್ರನು ಕೋಪವನ್ನು ತಾಳಿದ ಕೂಡಲೇ ಸಮುದ್ರ ರಾಜನು ಕೂಡಲೇ ಎದ್ದು ಬಂದವನಾಗಿ ಶ್ರೀರಾಮಚಂದ್ರನಲ್ಲಿ ಕ್ಷಮೆಯನ್ನು ಬೇಡಿ ಆ ಸಮುದ್ರದ ಮೇಲೆ ಸೇತುವೆಯನ್ನು ಕಟ್ಟುವಂತೆಯೂ ಆ ಸೇತುವೆಗೆ ಯಾವ ಧಕ್ಕೆಯೂ ಒಡಗಿ ಒದಗಬಾರದಂತೆ ಅದನ್ನು ಕಾಪಾಡುವುದಾಗಿಯೂ ಸಮುದ್ರ ರಾಜನು ಭರವಸೆಯನ್ನು ಕೊಡುತ್ತಾನೆ. ಸಮುದ್ರ ರಾಜನ ಮಾತಿನಂತೆ ವಿಶ್ವಕರ್ಮನ ಅಂಶದಿಂದ ಹುಟ್ಟಿದ್ದಂತಹ ವಿಶ್ವಕರ್ಮ ಪುತ್ರನಾದಂತಹ ನಳನನ್ನು ಕರೆದು ಆ ನಳನ ನೇತೃತ್ವದಲ್ಲಿಯೇ ಆ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟುವ ಕೆಲಸವು ಪ್ರಾರಂಭವಾಗಿ ಸಮಸ್ತ ವಾನರ ಸೇನೆಯೊಂದಿಗೆ ರಾಮಲಕ್ಷ್ಮಣರು ಸುಗ್ರೀವಾದಿ ಸುಗ್ರೀವ ಹನುಮಾದಾದಿಗಳು ಕೂಡ ಸಮುದ್ರವನ್ನು ದಾಟಿ ಲಂಕೆಯ ಬದಿಗೆ ಬಂದು ಸೇರಿದ್ದಾರೆ. ಲಕ್ಷ್ಮಣನ ಸಹೋದರನಾದ ಶ್ರೀರಾಮನು ಶಕುನಗಳನ್ನು ಬಲ್ಲವನಾಗಿ ಕಂಡುಬರುತ್ತಿದ್ದ ಶಕುನಗಳನ್ನು ನೋಡುತ್ತಾ ಲಕ್ಷ್ಮಣನನ್ನು ಬಿಗಿದಪ್ಪಿಕೊಂಡು ಇಂತೆಂದನು. ಲಕ್ಷ್ಮಣ, ತಂಪಾದ ನೀರು ಫಲಗಳು ಉಳ್ಳ ಕಾನನಗಳು ಆಶ್ರಯಿಸಿಕೊಂಡು ಈ ಸೇನಾ ಸಮೂಹವನ್ನು ಉತ್ತಮ ರೀತಿಯಲ್ಲಿ ವಿಂಗಡಿಸಿ ವ್ಯೂಹರಚನೆ ಮಾಡಿ ನಿಲ್ಲಿಸೋಣ. ಕರಡಿಗಳಲ್ಲಿಯೂ ವಾನರರಲ್ಲಿಯೂ ರಾಕ್ಷಸರಲ್ಲಿಯೂ ವೀರರಾದವರ ವಿನಾಶವು ಲೋಕನಾಶಕರವಾದ ಮಹತ್ತಾದ ಭಯವು ಸಮೀಪಿಸುತ್ತಿರುವುದು ಕಂಡುಬರುತ್ತಿದೆ. ಗಾಳಿ ಕಶ್ಮಲವಾಗಿ ಬೀಸುತ್ತಿದೆ, ಭೂಮಿ ನಡುಗುತ್ತಿದೆ, ಗಿರಿ ಶಿಖರಗಳು ಅಲ್ಲಾಡುತ್ತಿವೆ, ವೃಕ್ಷಗಳು ಬೀಳುತ್ತಿವೆ. ಭಯಂಕರವಾದ ಹದ್ದುಗಳಂತೆ ಕಂಡುಬರುವ ಮೇಘಗಳು ಪರುಷವಾದ ಧ್ವನಿಯಿಂದ ಭೀಕರವಾಗಿದ್ದು ರಕ್ತದ ತೊಟ್ಟುಗಳಿಂದ ಬೆರೆತ ಮಳೆಯನ್ನು ಕರೆಯುತ್ತಿವೆ. ರಕ್ತ ಚಂದನ ವರ್ಣದಿಂದ ಸಂಧ್ಯಾಕಾಲವು ಬಹಳ ಭೀಕರವಾಗಿದೆ. ಜ್ವಲಿಸುತ್ತಿರುವ ಸೂರ್ಯನ ಕಡೆಯಿಂದ ಈ ಅಗ್ನಿಮಂಡಲವು ಬೀಳುತ್ತಿದೆ. ಎಲ್ಲ ಕಡೆಗಳಲ್ಲಿಯೂ ಕ್ರೂರ ಮೃಗಪಕ್ಷಿಗಳು ದೀನ ಧ್ವನಿಯಿಂದ ಸೂರ್ಯನಿಗೆದುರಾಗಿ ಅರಚುತ್ತಾ ಅಧಿಕವಾದ ಭಯವನ್ನು ಹುಟ್ಟಿಸುತ್ತಿವೆ. ರಾತ್ರಿಯಲ್ಲಿ ಚಂದ್ರನು ಪ್ರಕಾಶವಿಲ್ಲದೆ ಬಾಧೆಪಡಿಸುತ್ತಿರುವನು. ಪ್ರಳಯ ಕಾಲವು ಬಂದು ಬಿಟ್ಟಿತೋ ಎನ್ನುವಂತೆ ಚಂದ್ರನ ಪರಿವೇಶವು ಕಪ್ಪು ಕಪ್ಪು ಕೆಂಪು ಕಿರಣಗಳನ್ನು ಬೀರುತ್ತಾ, ಅಂದರೆ ಸ ಚಂದ್ರನ ಸುತ್ತಲೂ ಉಂಟಾಗುವಂತಹ ಆಗಾಗ ಹಿಮದ ಕಾಲದಲ್ಲಿ ಉಂಟಾಗುವಂತಹ ಒಂದು ರೀತಿಯ ಪ್ರಭಾವಲಯ, ಅದನ್ನೇ ಚಂದ್ರನ ಪರಿವೇಶವೆಂದು ಹೇಳುತ್ತಾರೆ. ಕಪ್ಪು ಕೆಂಪು ಕಿರಣಗಳನ್ನು ಬೀರುತ್ತಾ ಬಹಳ ಕೆಂಪಿನಿಂದ ಕೂಡಿ ಚಿಕ್ಕದಾಗಿ ಒರಟಾಗಿ ಅಮಂಗಳವಾಗಿದೆ. ಲಕ್ಷ್ಮಣ, ನಿರ್ಮಲವಾದ ಸೂರ್ಯನಲ್ಲಿ ಕಪ್ಪಾದ ಮಚ್ಚೆಯು ಕಾಣುತ್ತಿದೆ. ಸಾಮಾನ್ಯವಾಗಿ ಸೂರ್ಯನಲ್ಲಿ ಇಂತಹ ಕಲೆಗಳು ಇರುತ್ತವೆ, ಆದರೆ ವಿಶೇಷವಾಗಿ ಬರಿಗಣ್ಣಿಗೆ ಕಾಣುವಂತೆ ಕಲೆಗಳು ದೊಡ್ಡದಾಗಿ ಕಾಣುವುದು ಕೆಟ್ಟ ಶಕುನವಾಗಿರುತ್ತದೆ.
ನಕ್ಷತ್ರಗಳು ಸಹ ಅಧಿಕವಾದ ಧೂಳಿನಿಂದ ಹೊಡೆಯಲ್ಪಟ್ಟು ಲೋಕಗಳಿಗೆ ಪ್ರಳಯವು ಒದಗಿತೆಂದು ಹೇಳುತ್ತಿದೆ. ನೋಡು ಲಕ್ಷ್ಮಣ, ಕಾಗೆಗಳು, ಗಿಡುಗಗಳು, ಸದ್ದುಗಳು ಗಿಡುಗ ಗಿಡುಗಗಳು ಹದ್ದುಗಳು ದುರ್ಬಲ ಪಕ್ಷಿಗಳಿಗೆ ಸೋತು ಬೀಳುತ್ತಿವೆ. ನರಿಗಳು ಮಹಾಭಯಂಕರವಾಗಿ ಅಮಂಗಳ ಧ್ವನಿಗಳನ್ನು ಮಾಡುತ್ತಿವೆ. ಕಪಿಗಳು, ರಾಕ್ಷಸರು ಒಬ್ಬರನ್ನೊಬ್ಬರು ಪ್ರಹರಿಸುವ ಬೆಟ್ಟಗಳಿಂದಲೂ ಶೂಲಗಳಿಂದಲೂ ಕತ್ತಿಗಳಿಂದಲೂ ಭೂಮಿಯು ತುಂಬಿ ಹೋಗಿ ರಕ್ತ ಮಾಂಸಗಳ ಕೆಸರುಳ್ಳದ್ದಾಗುವುದು. ರಾವಣನಿಂದ ರಕ್ಷಿತವಾದ ಜಯಿಸಲು ಅಸಾಧ್ಯವಾದ ಪಟ್ಟಣದ ಕಡೆಗೆ ವಾನರರಿಂದ ಕೂಡಿ ಎಲ್ಲ ಕಡೆಯಿಂದಲೂ ಈಗಲೇ ವೇಗದಿಂದ ಹೋಗೋಣ. ಧರ್ಮಾತ್ಮನು ಸಮರ್ಥನೂ ಆದ ರಾಮನು ಹೀಗೆನ್ನುತ್ತಾ ಯುದ್ಧ ಹರ್ಷಿತನಾಗಿ ಧನುರ್ಧಾರಿಯಾಗಿ ಲಂಕೆಗೆ ಅಭಿಮುಖವಾಗಿ ಮುಂದೆ ಹೊರಟನು. ವಿಭೀಷಣ ಸುಗ್ರೀವರ ಸಹಿತ ವಾನರ ಪ್ರಮುಖರು ಶತ್ರುಗಳನ್ನು ವಧಿಸುವುದರಲ್ಲಿ ನಿಶ್ಚಯವನ್ನು ತಾಳಿ ಗರ್ಜನೆ ಮಾಡುತ್ತಾ ಹೊರಟರು. ರಾಮನಿಗೆ ಪ್ರಿಯವನ್ನು ಉಂಟು ಮಾಡಬೇಕೆಂದು ಸಂಕಲ್ಪಿಸಿದ ಪರಾಕ್ರಮಿಗಳಾದ ಕಪಿಗಳ ಕಾರ್ಯಗಳಿಂದಲೂ ಚೇಷ್ಟೆಗಳಿಂದಲೂ ಶ್ರೀರಾಮನು ಸಂತೋಷಗೊಂಡನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಇಪ್ಪತ್ತ ಮೂರನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.